ಅಲ್ಲಿನ ವಾಣಿಜ್ಯ ತೆರಿಗೆ ಇಲಾಖೆಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ನಲ್ಲಿ ಅವರು ಇಲ್ಲಿದೆ ಅವ್ರದ್ದು ಇದಿಷ್ಟು, ಅವ್ರದ್ದು ನೋಟಿ ಇವು ಇದು. ಮತ್ತು ನೀವು ಯಾಕೆ ಕ್ಲಾರಿಫಿಕೇಶನ್ ಕೊಟ್ರೆ ಹಂಗಾರೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದಿದ್ದೆ? ಅಂದರೆ ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು. ಮತ್ತು ಈ ದೇಶದೊಳಗೆ ಸ್ಟ್ರೀಟ್ ವೆಂಡರ್ಸು, ಹಾಲು ಮಾರೋರು ಕೇವಲ ಕರ್ನಾಟಕದಲ್ಲಿದ್ದಾರೆ, ತರಕಾರಿ ಮಾರೋರು ಕರ್ನಾಟಕದಲ್ಲಿದ್ದಾರೆ, ಮುಂಬೈದಲ್ಲಿದ್ದಾರೆ. ಮುಂಬೈ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ಕೊಟ್ಟಿದೆಯಾ? ಪುಣೆ, ಮಹಾರಾಷ್ಟ್ರದಲ್ಲಿ ದೊಡ್ಡ ನಗರಗಳು ಕರ್ನಾಟಕದಕ್ಕಿಂತ ಜಾಸ್ತಿ ಇದ್ದಾವೆ. ಮುಂಬೈ ಇದೆ, ಪುಣೆ ಇದೆ, ನಾಗ್ಪುರ್ ಇದೆ, ಭಾಳಷ್ಟು ಇನ್ನೂ ದೊಡ್ಡ ದೊಡ್ಡ ಸಿಟಿಗಳು ಮಹಾರಾಷ್ಟ್ರದಲ್ಲಿ ಇದ್ದಾವೆ. ಮೊದಲಿನಿಂದ ಅದು ಮುಂಬೈ ಪ್ರಾಂತ ಅಂತಿತ್ತು. ಆಗ ಅನೇಕ ದೊಡ್ಡ ದೊಡ್ಡ ನಗರಗಳಲ್ಲಿದ್ದಾವೆ. ಅವ್ರು ಕೊಟ್ಟಿಲ್ಲ, ನೀವ್ಯಾಕೆ ಕೊಟ್ಟಿದ್ದೀರಿ? ಹೇಳೋದು ಕೇಂದ್ರ ಸರ್ಕಾರ. ಅಲ್ಲಿ ಮಳೆ ಜಾಸ್ತಿ ಆದರೂ ಕೇಂದ್ರ ಸರ್ಕಾರ, ಮಳೆ ಕಮ್ಮಿ ಆದರೂ ಕೇಂದ್ರ ಸರ್ಕಾರ. ಒಂದೇ ಒಂದು ಸಂಗತಿ ಬಗ್ಗೆ ಅವರು ಇನ್ನೂ ಹೇಳಿಲ್ಲ. ಏನಂತಂದ್ರೆ ಜನಸಂಖ್ಯೆ ಕಮ್ಮಿ ಆಗಿದ್ದು ಅಥವಾ ಜಾಸ್ತಿ ಆಗಿದ್ದಕ್ಕೆ ಕೇಂದ್ರ ಸರ್ಕಾರ ಕಾರಣ ಅಂತ ಹೇಳಿಲ್ಲ. ಉಳಿದಕ್ಕೆಲ್ಲ ಕೇಂದ್ರ ಸರ್ಕಾರ. ಈ ಸರ್ಕಾರ ದಿವಾಳಿ ಎದ್ದದ ಕಾರಣದಿಂದ 0.5% ದುರಾಸೆಗಾಗಿ ಈ ಫಾರ್ಮಲ್ ಎಕಾನಮಿ, ಮೋದಿ ಸ್ಥಾಪಿಸಿದ ಫಾರ್ಮಲ್ ಎಕಾನಮಿಯನ್ನು, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸ್ಥಾಪಿಸಿದಂಥ ಫಾರ್ಮಲ್ ಎಕಾನಮಿಯನ್ನು ಅಡ್ಡದಾರಿಗೆ ಹಿಡಿಸಲಿಕ್ಕೆ ಈ ಕೃತ್ಯವನ್ನು ಎಸಗಿದ್ದಾರೆ. ಇದನ್ನು ಅಲ್ಲಿನ ವಾಣಿಜ್ಯ ತೆರಿಗೆ ಇಲಾಖೆಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ನಲ್ಲಿ ಅವರು ಇಲ್ಲಿದೆ ಅವ್ರದ್ದು ಇದಿಷ್ಟು, ಅವ್ರದ್ದು ನೋಟಿ ಇವು ಇದು. ಮತ್ತು ನೀವು ಯಾಕೆ ಕ್ಲಾರಿಫಿಕೇಶನ್ ಕೊಟ್ರೆ ಹಂಗಾರೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದಿದ್ದೆ? ಅಂದರೆ ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು. ಮತ್ತು ಈ ದೇಶದೊಳಗೆ ಸ್ಟ್ರೀಟ್ ವೆಂಡರ್ಸು, ಹಾಲು ಮಾರೋರು ಕೇವಲ ಕರ್ನಾಟಕದಲ್ಲಿದ್ದಾರೆ, ತರಕಾರಿ ಮಾರೋರು ಕರ್ನಾಟಕದಲ್ಲಿದ್ದಾರೆ, ಮುಂಬೈದಲ್ಲಿದ್ದಾರೆ. ಮುಂಬೈ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ಕೊಟ್ಟಿದೆಯಾ? ಪುಣೆ, ಮಹಾರಾಷ್ಟ್ರದಲ್ಲಿ ದೊಡ್ಡ ನಗರಗಳು ಕರ್ನಾಟಕದಕ್ಕಿಂತ ಜಾಸ್ತಿ ಇದ್ದಾವೆ. ಮುಂಬೈ ಇದೆ, ಪುಣೆ ಇದೆ, ನಾಗ್ಪುರ್ ಇದೆ, ಭಾಳಷ್ಟು ಇನ್ನೂ ದೊಡ್ಡ ದೊಡ್ಡ ಸಿಟಿಗಳು ಮಹಾರಾಷ್ಟ್ರದಲ್ಲಿ ಇದ್ದಾವೆ. ಮೊದಲಿನಿಂದ ಅದು ಮುಂಬೈ ಪ್ರಾಂತ ಅಂತಿತ್ತು. ಆಗ ಅನೇಕ ದೊಡ್ಡ ದೊಡ್ಡ ನಗರಗಳಲ್ಲಿದ್ದಾವೆ. ಅವ್ರು ಕೊಟ್ಟಿಲ್ಲ, ನೀವ್ಯಾಕೆ ಕೊಟ್ಟಿದ್ದೀರಿ? ಹೇಳೋದು ಕೇಂದ್ರ ಸರ್ಕಾರ. ಅಲ್ಲಿ ಮಳೆ ಜಾಸ್ತಿ ಆದರೂ ಕೇಂದ್ರ ಸರ್ಕಾರ, ಮಳೆ ಕಮ್ಮಿ ಆದರೂ ಕೇಂದ್ರ ಸರ್ಕಾರ. ಒಂದೇ ಒಂದು ಸಂಗತಿ ಬಗ್ಗೆ ಅವರು ಇನ್ನೂ ಹೇಳಿಲ್ಲ. ಏನಂತಂದ್ರೆ ಜನಸಂಖ್ಯೆ ಕಮ್ಮಿ ಆಗಿದ್ದು ಅಥವಾ ಜಾಸ್ತಿ ಆಗಿದ್ದಕ್ಕೆ ಕೇಂದ್ರ ಸರ್ಕಾರ ಕಾರಣ ಅಂತ ಹೇಳಿಲ್ಲ. ಉಳಿದಕ್ಕೆಲ್ಲ ಕೇಂದ್ರ ಸರ್ಕಾರ.
ಈ ಸರ್ಕಾರ ದಿವಾಳಿ ಎದ್ದದ ಕಾರಣದಿಂದ 0.5%ದ ದುರಾಸೆಗಾಗಿ ಈ ಫಾರ್ಮಲ್ ಎಕಾನಮಿ, ಮೋದಿ ಸ್ಥಾಪಿಸಿದ ಫಾರ್ಮಲ್ ಎಕಾನಮಿಯನ್ನು, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸ್ಥಾಪಿಸಿದಂಥ ಫಾರ್ಮಲ್ ಎಕಾನಮಿಯನ್ನು ಅಡ್ಡದಾರಿಗೆ ಹಿಡಿಸಲಿಕ್ಕೆ ಈ ಕೃತ್ಯವನ್ನು ಎಸಗಿದ್ದಾರೆ. ಇದು.